ಹಾಯ್ ಮದುವೆ ಗೊತ್ತರು ಹಾಯ್ ನೀವೆಲ್ಲ ಬನ್ನಿ.
ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಇವತ್ತು ತೆಂಗಿನಕಾಯಿ ಕೊಯ್ಲು ಮಾಡಲಿಕ್ಕೆ ಬರ್ತೇನೆ ಅಂತ ಹೇಳಿದ್ದು. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತೊಂದು ಹೊಸ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಿನ್ನೆ ನಮ್ಮನೆಗೆ ವಿಕ್ಕಿ ಬಾವ, ಹಾಗೆ ನಯನಕ್ಕ ಮತ್ತು ಶೋಭಕ್ಕ, ಗಜ್ಜು ಬಾವ, ಹೀಗೆ ಯಾರ್ಯಾರೆಲ್ಲ ನೆಂಟರೆಲ್ಲ ಬಂದಿದ್ದರು ನೋಡಿ, ಅವರೆಲ್ಲರೂ ಕೂಡ ನಿನ್ನೆ ಬರ್ತಡೇ ಸೆಲೆಬ್ರೇಷನ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಮನೆಗೆ ಹೊರಟರು.
ಅದ್ಯಾರ್ದು?
ಮತ್ತು ಇವತ್ತಿನ ದಿನ ನಮ್ಮ ಮನೇಲಿ ಅಮ್ಮ ಎಲ್ಲ ಮದುವೆಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ ನೋಡಿ. ಇವತ್ತಿನ ದಿನ ನಮ್ಮ ಊರಲ್ಲಿ ಎರಡು ಮದುವೆ ಉಂಟು.
ನಂಗೊಡು ನಾ ಕರ್ತೆ.
ಒಂದು ಹುಡುಗನ ಮದುವೆ ಆಗ್ತಾ ಉಂಟು, ಇನ್ನೊಂದು ಹುಡುಗಿದಾಗ್ತಾ ಉಂಟು. ಸೊ ಅಮ್ಮ ಅಣ್ಣೆಲ್ಲ ಮದುವೆಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದಾರೆ. ಇನ್ನು ನಮ್ಮ ಅತ್ತೆ, ಮೂರನೇ ಅತ್ತೆ ಅಚ್ಚತ್ತೆ. ಸೊ ಅವರ ಹೆಸರು ಬಂದು ಲಕ್ಷ್ಮಿ, ನಾವೆಲ್ಲ ಅಚ್ಚತ್ತೆ ಅಂತ ಕರಿತೀವಿ. ಸೊ ಅಚ್ಚತ್ತೆ ನಮ್ಮನೆ ಹತ್ರನೇ ಆಯಿತು. ಅವರು ಮದುವೆಗೆ ಹೋಗೋದಕ್ಕೆ ರೆಡಿಯಾಗಿ ಅಮ್ಮ ಮತ್ತು ಅವರು ಒಟ್ಟಿಗೆ ಹೋಗೋದಕ್ಕೆ ನಮ್ಮನೆ ಹತ್ರನೇ ಅತ್ತೆ ಮಗ ತಂದು ಬಿಟ್ಕೊಟ್ಟಿದ್ದಾರೆ. ಇನ್ನು ಊರಿಂದೇ ಮದುವೆ ಆಗಿರೋದ್ರಿಂದ ಊರ ಕಡೆ ಎಲ್ಲ ಟೆಂಪೋ ವ್ಯವಸ್ಥೆ, ಗಾಡಿ ವ್ಯವಸ್ಥೆ ಎಲ್ಲ ಇಟ್ಟಿದ್ದಾರೆ. ಹಾಗೆ ನಮ್ಮನೆ ಹತ್ರ ಬರ್ತದೆ ಅಂತ ಅತ್ತೆ ಕೂಡ ಇಲ್ಲೇ ಬಂದಿದ್ದರು. ಇನ್ನು ಮದುವೆಗೆ ಹೋಗೋದಕ್ಕೆ ಎಲ್ಲ ಹೀಗೆ ರೆಡಿಯಾಗೆಲ್ಲ ನಿಂತಿದ್ದರು. ಇವಳು ಫ್ರೆಂಡ್ಸ್ ಸನಿಹಾ ಅಂತ ನಮ್ಮ ಅತ್ತೆಯ ಮೊಮ್ಮಗಳು, ಜನುಭವ ಹಾಗೂ ಲತಕ್ಕನ ಮಗಳು.
ಎಲ್ಲೋಯ್ತೆ ನೀನು?
ಹಾಗೆ ನಮ್ಮನೆ ಹತ್ರನೇ ಆಯ್ತಲ್ಲ ಇವ್ರದ್ದೆಲ್ಲ ಮನೆ.
ಹಾಂ, ಹಾಯ್ ಮಾಡು, ಹಾಯ್ ಮಧು, ಹಾಯ್ ಮಾಡೆ.
ಸೊ ನಮ್ಮ ಮನೆಗೆ ಬರ್ತಾನೆ ಇರ್ತಾಳೆ. ಹಾಗೆ ನಮ್ಮ ಮನೇಲಿ ಎಲ್ಲರೂ ಕೂಡ ಯಾರ್ಯಾರು ಇದ್ದಾರೆ, ನಾಯಿ ಬೆಕ್ಕು ಹೀಗೆ ಎಲ್ಲರೂ ಹೇಳ್ತಾಳೆ.
ಇಲ್ಲ, ಹಾಯ್ ಮಾಡು, ಹಿಂಗೆ ಇಲ್ಲಿ ಟಾಟಾ ಅವ್ರ ಇಲ್ಲ, ಹಾಯ್ ಮಾಡು, ಹೀಗೆ ಮಾಡು, ಹಾಯ್.
ಹಾಗೆ ಅಷ್ಟಷ್ಟು ದಿನಕ್ಕೆ ನಮ್ಮ ಮನೆಗೆ ಡೈಲಿ ಒಂದು ಸರಿ ಅಥವಾ 2 ದಿನಕ್ಕೆ ಒಂದು ಸರಿ ಹೀಗೆ ವಿಸಿಟ್ ಕೊಡ್ತಾ ಇರ್ತಾಳಲ್ಲ.
ಇಲ್ಲಿ ಹಾಯ್ ಮಾಡು, ಇಲ್ಲಿ ಹಿಂಗೆ ಮಾಡು, ಹಿಂಗೆ ಮಾಡು.
ಹಾಗೆ ನಮ್ಮನೆ ಹುಡುಗಿ ಥರನೇ ಆಗಿಬಿಟ್ಟಿದ್ದಾಳೆ ಇವಳು.
ಎಲ್ಲಿಗೋಯ್ತೆ? ಎಲ್ಲಿಗೆ
ಇನ್ನು ಫ್ರೆಂಡ್ಸ್, ಅಣ್ಣನ ಬರ್ತಡೇಗೆ ಯಾರೆಲ್ಲ ಸ್ವೀಟ್ ವಿಶಸ್ಸನ್ನು ತಿಳಿಸಿದ್ರು ಅವರೆಲ್ಲರಿಗೂ ಕೂಡ thank you so much.
ಎಲ್ಲಿಗೋಯ್ತೆ?
ಹಾಗೆ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾ ಹೀಗೆ ಇರಲಿ. ಹಾಗೆಯೇ ಕಾಮೆಂಟ್ ಮಾಡಿ ತಿಳಿಸಿದವರಿಗೆ ಅಣ್ಣನೇ ಅವನ ಇಮೇಲ್ IDಯಿಂದ ರಿಪ್ಲೈನ ಮಾಡಿದ್ದೇನೆ, thank you ಅಂತಂದ್ಬಿಟ್ಟು.
ಈಗ ಇದು ಬೆನ್ ಹತ್ತಬೇಕೇನ ನಿಮ್ದು? ಹೇ, ಹಾ, ಆ ಗುಯಿ ಮಂದ್ ಬರ್ಲಿ.
ಈಗ ಒಂದು ಅದಲ್ಲಿ ಗೇಟ್ ದಾಟ್ದು ಕೂಡ ಅಲ್ಲಿ ನೋಡು, ಕೂಗ್ತೆ ಹೋಗದೆ. ಬನ್ರಿ ನೀವಿಬ್ರು ನಿಂತ್ಕಣಿಯಲ್ಲಿ.
ಅಯ್ಯಪ್ಪ, ನಾವು ಒತ್ತಿಗೆ ನೀನಿಬ್ರು.
ಹ್ಞೂ.
ಮಗು ಸೊಗಿತ್ತು.
ಹ್ಞೂ, ಚೆನ್ನಾಗಿ.
ಹಾಯ್, ಮದುವೆ ಹೋತ್ರು. ಹಾಯ್, ನೀವೆಲ್ಲ ಬನ್ನಿ.
ಅಲ್ವೇ ಅಲ್ವೇ. ನೋಡಿ, ನನ್ನದು ಕೆಲಸ ವೀಳ್ಯದೆಲೆ ಸಾರಿಗೆ ಮಾಡೋದು. ಅಮ್ಮ ಮತ್ತು ಅಣ್ಣ ಮದುವೆಗೆ ಹೋಗಿದ್ದಾರಲ್ಲ, ಹಾಗಾಗಿ ನಮ್ಮದು ಕೆಲಸ ದಾದ ಮತ್ತು ತೋಟದಲ್ಲಿ ಕೊಯ್ಲು ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಎರಡು ದಿನ ಇರ್ಬೋದು. ಇದೆಲ್ಲ ನೋಡಿ, ಹಾಳೆ ವೀಳ್ಯದೆಲೆ ಪೊಟ್ಲೆ ಹಾಕಲಿಕ್ಕೆ ನೀರನ್ನು ಹಾಕಿ ಇಟ್ಟಿದ್ದೀನಿ. ಬಿಸಿಲಲ್ಲಿ ಬೇಗ ಒಣಗಿಬಿಡ್ತದೆ. ಹಾಗೆ ನೋಡಿ, ಹಾಳೆಗಳನ್ನೆಲ್ಲ ಸೇಲ್ ಮಾಡಲಿಕ್ಕೆ ಈ ಥರ ಎಲ್ಲ ಕಟ್ಕೊಂಡು ಬಂದಿರೋದನ್ನು ಒಣಗಿಸಿ ಈ ಥರ ಪಿಂಡಿ ಪಿಂಡಿ ಮಾಡಿಡೋದು. ನಮ್ಮದು ಈಗ 1000 ಹತ್ರ ಹಾಳೆ ಆಯಿತು ಒಟ್ಟು ಮಾಡಿ ಇಟ್ಟಿದ್ದು. ಇನ್ನು ತಗೊಂಡು ಹೋಗಲಿಕ್ಕೆ ಬರಲಿಲ್ಲ, ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ಈ ಥರ ಎಲ್ಲ ತಯಾರಿ ಮಾಡಿ ಇಡೋದು ನಾವು ಮಾರಾಟ ಮಾಡಲಿಕ್ಕೆ ಹಾಳೆಯನ್ನು. ಎಲ್ಲ ಇದು ಒಂದೇ ರೀತಿ ಇರಬೇಕು. ಮತ್ತು ಸಣ್ಣ ಸೈಜಿನ ಹಾಳೆ ಎಲ್ಲ ಬರೋದಿಲ್ಲ ಅದು ಪ್ಲೇಟ್ ಮಾಡಲಿಕ್ಕೆ. ಹಾಗಾಗಿ ದೊಡ್ಡ ದೊಡ್ಡ ಸೈಜಿನ ಹಾಳೆಯನ್ನೆಲ್ಲ ಸೆಲೆಕ್ಟ್ ಮಾಡಿ ಈ ಥರ ಒಣಗಿಸಿ ಬಳ್ಳಿಯಿಂದ ಪಿಂಡಿಯನ್ನು ಮಾಡಿ ಇಡಬೇಕು ಕಟ್ಟಿ. ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಇವತ್ತು ತೆಂಗಿನಕಾಯಿ ಕೊಯ್ಲು ಮಾಡಲಿಕ್ಕೆ ಬರ್ತೆ ಅಂತ ಹೇಳಿದ್ದ ಸಂತು ಅಣ್ಣ. ಆದರೆ ಅವನಿಗೂ ಕೂಡ ಇವತ್ತು ಮದುವೆ ಇರೋದ್ರಿಂದ ಅವನು ಕೂಡ ಮದುವೆಗೆ ಹೋಗಿದ್ದಾನೆ. ಹಾಗಾಗಿ ಏಣಿಯನ್ನು ತಂದು ಇಟ್ಟಿದ್ದಾರೆ. ಇದು ನೋಡಿ, ತೆಂಗಿನ ಮರ ಹತ್ತುವಂಥ ಏಣಿ. ಸೊ ಇನ್ನು ನಾಳೆಯಲ್ಲಿ ನಮ್ಮ ಮನೆಯಲ್ಲಿ ತೆಂಗಿನಕಾಯಿ ಕೊಯ್ಲಾಗ್ಬೋದು. ಈ ಥರ ಇರುತ್ತೆ ಏಣಿ ತೆಂಗಿನ ಮರ ಹತ್ತಲಿಕ್ಕೆ. ಇನ್ನೂ ಮರವನ್ನು ಹೀಗೆ ಕಾಲಿನಲ್ಲಿ ಹತ್ತುತ್ತಾರಲ್ಲ, ಆ ಥರ ಹತ್ತೋರು ತುಂಬ ಕಡಿಮೆ. ಈಗೆಲ್ಲ ಇದೇ ಥರ ಏಣಿಯಿಂದ ಹತ್ತೋದು, ಆಮೇಲೆ ದೋಟಿಯಿಂದ ಅಡಿಕೆ ಕೊಯ್ಲು ಮಾಡೋದೇ ಜಾಸ್ತಿ. ನೋಡಿ ನೋಡಿ, ಈ ಥರ ಇರುತ್ತೆ ಇದು ಅಡಿಕೆ ಮರ, ಅಡಿಕೆ ಎಲ್ಲ ಸಾರಿ ಫ್ರೆಂಡ್ಸ್, ತೆಂಗಿನ ಮರ ಹತ್ತುವ ಏಣಿ.
ಇದನ್ನೆಲ್ಲ ಹೇಗೆ ಹಾಕಿ ಹತ್ತುತ್ತಾರೆ ಅನ್ನೋದೆಲ್ಲ ನಾನು ಬ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಇರ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಒಂದು ಹೊಸ ಪುಷ್ಪ ಅರಳಿದೆ ನಮ್ಮ ಮನೆಯಲ್ಲಿ, ಈ ಥರ ಉಂಟು ಇದು. ಕಲರ್ ಅಂತೂ ಭಾರಿ ಸೂಪರಾಗಿದೆ ಅಲ್ವಾ ನೋಡಿ. ಆದರೆ ಈ ಗಿಡ ಫುಲ್ ಮುಳ್ಳು ಇರ್ತದೆ ನೋಡಿ, ಹೀಗೆ ಫುಲ್ ಮುಳ್ಳು ಇದ್ದರೆ ಒಂದು ದಿನ ಇರ್ತದೆ ಅಥವಾ ಎಷ್ಟು ದಿನ ಇರ್ತದೆ ಅಂತೆಲ್ಲ ಗೊತ್ತಿಲ್ಲ ನನಗೆ. ಇವತ್ತು ಮಾತ್ರ ಅರಳಿದೆ ಇದು ಹೊಸ ಪುಷ್ಪ ನೋಡಿ. ಕಲರಂತೂ ಭಾರಿ ಚೆಂದ ಉಂಟು. ಗಿಡ ಎಲ್ಲ ಹೀಗಿರ್ತದೆ ನೋಡಿ, ಎಲೆ ಎಲ್ಲ, ಮತ್ತು ಗಿಡ ಫುಲ್ ಮುಳ್ಳ ತುಂಬ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಇವತ್ತೊಂದು 3-4 ಟೊಮೆಟೊ ಹಣ್ಣಾಗಿದೆ ನೋಡಿ, ಕೊಯ್ಲಿಕ್ಕೆ ಸಿಗ್ತಾ ಇದೆ ನೋಡಿ. ಇಲ್ಲಿ ಒಂದು ನೋಡಿ, ಎರಡು. ಎಷ್ಟು ಚಿಕ್ಕದೇನಾಗಲಿಲ್ಲ, ಮನೆಯಲ್ಲಾಗಿದೆ ಅಂತ ಸಣ್ಣ ಸಣ್ಣದಾಗಿದೆ ಅಂತೆಲ್ಲ ಕೆಲವೊಬ್ಬರು ತಾತ್ಸಾರ ಮಾಡ್ತಾರೆ. ಇದು ನೋಡಿ, 3 ಹಣ್ಣಿಗೆ ನನ್ನ ಕೈ ತುಂಬಿತು. ಅಂಗಡಿಯಲ್ಲೆಲ್ಲ ಬರುವಷ್ಟೇ ದೊಡ್ಡ ಉಂಟು ಟೊಮೆಟೊ ಕೂಡ. ಇನ್ನು ಸುಮಾರಷ್ಟು ಉಂಟು ಸಣ್ಣಕ್ಕೆಲ್ಲ. ಹಾಗೆ ನೋಡಿ, ಚೀಲದಲ್ಲಿ ನಾನು ಒಂದು ಕೆಸುವಿನ ಗಡ್ಡೆ ಗಿಡವನ್ನು ಬೆಳೆಸಿದ್ದೀನಿ, ಒಳ್ಳೆಯದಾಗಿದೆ. ನೆಲದಲ್ಲಿ ನೆಟ್ಟರೂ ನಮ್ಮಲ್ಲಿ ಇಷ್ಟು ಒಳ್ಳೆಯದಾಗೋದಿಲ್ಲಾಗಿತ್ತು, ದೊಡ್ಡ ದೊಡ್ಡ ಎಲೆಯಾಗಿ ಚೆಂದ ಆಗಿದೆ.